ಸೊ ಇದು ಬಂದು ಗಾರ್ಡಿಯನ್ ಬೆಲ್ ಅಂತ. ಸೊ ಇದ್ರ ಬಗ್ಗೆ ಇನ್ನೂ ಹೇಳೋದಕ್ಕಿಂತ ಮುಂಚೆ ಫಸ್ಟು ಗಾಡಿಗೆ ಹಾಕ್ತೀನಿ. ಸೊ ಒಳ್ಳೆ ಸ್ಪಾಟ್ ಸಿಕ್ಕಿದೆ ಇಲ್ಲಿ ಹಾಕೋದಕ್ಕೆ. ಸೊ ನೀವೆಲ್ಲ ಕನ್ಫ್ಯೂಸ್ ಆಗಿರ್ಬೋದು ಗಾರ್ಡಿಯನ್ ಬೆಲ್ ಅಂದ್ರೆ ಏನು ಅಂತ. ಸೊ ಗಾರ್ಡಿಯನ್ ಬೆಲ್ಲು ನಮಗೆ ಟ್ರೆಡಿಷನ್ ಟು ಟ್ರೆಡಿಷನ್ ರೈಡರಿಂದ ರೈಡರ್ಗೆ ಪಾಸ್ಔಟ್ ಮಾಡೋದಿದು. ಸೊ ಬೇಸಿಕ್ಲಿ ಇದು ಒಬ್ಬರಿಂದ ಒಬ್ಬರಿಗೆ ಗಿಫ್ಟ್ ಹೋಗಬೇಕು, ನಾವಾಗ ನಾವೇ ತೊಗೊಳಂಗಿಲ್ಲ. ಬೇರೆಯವ್ರ ಕಡೆಯಿಂದ ಗಿಫ್ಟ್ ಬಂದರೆ ಮಾತ್ರ ಇದು ವರ್ಕ್ ಆಗೋದು. ನಾವಾಗ ನಾವೇ ತೊಗೊಂಡೇನೋ ಗಾಡಿಗೆ ಹಾಕೊಂಡ್ರೆ ಬ್ಯಾಡ್ ಲಕ್ ಅಂತ ಅರ್ಥ. ಸೊ ಬೇಸಿಕ್ಲಿ ಗಾರ್ಡಿಯನ್ ಬೆಲ್ ಬಂದು ನಮ್ಗೇನಾದರೂ ಬ್ರೇಕ್ ಡೌನ್ಸು ಇಲ್ಲ ಆಕ್ಸಿಡೆಂಟ್ಸು ಇಲ್ಲಾಂದರೆ ಈವೆಲ್ ಐಸ್ ಇರುತ್ತಲ್ಲ, ಆ ನೆಗೆಟಿವ್ ಎನರ್ಜಿನ ತೆಗ್ದಾಕ್ಲಿ ಅಂತ ಈ ಗಾರ್ಡಿಯನ್ ಬೆಲ್ ಇರೋದು. ಅದರಲ್ಲಿ ನೀವು ಗಾರ್ಡಿಯನ್ ಬೆಲ್ನ ಫುಲ್ ಕೆಳಗಡೆ ಹಾಕ್ಕೊಬೇಕು. ರೋಡ್ ಹತ್ರ ಇದ್ದಷ್ಟು ಒಳ್ಳೆಯದು, ಆ ಕೆಟ್ಟ ಎನರ್ಜಿನ ಅಬ್ಸರ್ವ್ ಮಾಡುತ್ತೆ. ಇದು ಸುಮ್ಮನೆ ಡಿಸೈನ್ಗಲ್ಲ, ಫಂಕ್ಷನಲ್ ಬೆಲ್ ಇದು. ಈ ಸೌಂಡಿಂದ ನಿಮಗೆ ಪ್ರೊಟೆಕ್ಷನ್ನು ಮತ್ತು ಆಕ್ಸಿಡೆಂಟ್ಸ್ ಆಗೋದನ್ನೆಲ್ಲ ಸ್ವಲ್ಪ ತಡೆಯುತ್ತೆ ಅಂತ ಆಗ್ಲಿಂದ ಒಂದು ಟ್ರೆಡಿಷನ್ ಬಂದಿದೆ. ಸೊ ನೆನ್ಪಿಟ್ಕೊಳ್ಳಿ, ಇದನ್ನು ಫ್ರೆಂಡಿಂದ ಫ್ರೆಂಡಿಗೆ ಪಾಸ್ ಮಾಡಬೇಕು. ಸೊ ಇದನ್ನು ನೀವಾಗ ನೀವೇ ತೊಗೊಳಂಗಿಲ್ಲ. ಹಂಗೇನೋ ತೊಗೊಂಡ್ರೆ ನಿಮಗೆ ಬ್ಯಾಡ್ ಲಕ್ ಮತ್ತು ಇವೆಲ್ಲ ವರ್ಕ್ ಆಗೋದಿಲ್ಲ ಅಂತ ಒಂದು ನಂಬಿಕೆ. ಸೊ ಎಸ್, ಫ್ರೆಂಡು ನನಗೆ ಗಾರ್ಡಿಯನ್ ಬೆಲ್ ಗಿಫ್ಟ್ ಮಾಡಿದಾಗ ನಾನು ಹಯಾಬುಸಾಗ ಹಾಕಿದ್ದೀನಿ. ಸೊ ಇಂಟರ್ಸೆಪ್ಟರ್ಲ ಹಾಕ್ಬೋದಾಗಿತ್ತು, ಒಳ್ಳೊಳ್ಳೆ ಜಾಗ ಇದೆ. ಬಟ್ ಈ ಗಾಡಿ ಜಾಸ್ತಿ ಜನಕ್ಕೆ ಕೆಟ್ಟ ಕಣ್ಣಿರುತ್ತೆ ಮತ್ತು ಈ ಗಾಡಿಯಲ್ಲಿ ಸ್ಪೀಡ್ ಗೊತ್ತಲ್ಲ, ಕಡಿಮೆ ನೋಡಲ್ಲ. ಸೊ ಅದಕ್ಕೆ ಗುಡ್ ಲಕ್ಗೆ ಮತ್ತು ನಮಗೆಲ್ಲ ಒಳ್ಳೇದಾಗಲಿ ಅಂತ ಈ ಗಾಡಿಗೆ ಹಾಕಿದ್ದೀನಿ. ಗಾರ್ಡಿಯನ್ ಬೆಲ್ ಬಗ್ಗೆ ನಿಮಗೂ ಒಂದು ಸ್ವಲ್ಪ ತಿಳಿಸ್ಬೇಕಾಗಿತ್ತು. ಸೊ ಇದು ನಿಮಗೆ ಅಮೆಝಾನಲ್ಲೆಲ್ಲ ಸಿಕ್ಕುತ್ತೆ. ಮಿನಿಮಮ್ ಅಂದರೂ ಟೂ ಹಂಡ್ರೆಡಿಂದ ಹಂಡ್ರೆಡ್ ರುಪೀಸ್ ಆಗುತ್ತೆ ಫುಲ್ಲಿ ಫಂಕ್ಷನಲ್ ಬೆಲ್ ಇದು. ಸೊ ಎಸ್, ಇಷ್ಟಾಗಿತ್ತು ಇನ್ಫಾರ್ಮೇಷನು. ನಿಮ್ಗೆ ಏನಾದರೂ ಹೊಸ ಇನ್ಫಾರ್ಮೇಷನ್ ಇಲ್ಲಾಂದರೆ ನಾನು ಹೇಳಿದೇನಾದರೂ ತಪ್ಪಾಗಿದ್ದರೆ ಕಮೆಂಟ್ಸ್ ಕೆಳಗಡೆ ಹಾಕಿ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ನಿಮಗೂ ಇದೊಂದು ಸ್ವಲ್ಪ ಇನ್ಫಾರ್ಮೇಟಿವ್ ಇಷ್ಟ ಆಯಿತು ಅಂತ ಅನ್ಕೊತಾ ಇದ್ದೀನಿ. So see also in the next video. Bye.